ಅವೆಲ್ಲ ನಿಮಗೆ ಸುಮ್ಮನೆ ಯಾರೋ ಸುಳ್ಳು ಹೇಳ್ಬಿಟ್ಟು ನಿಮ್ಮ ಇಮೇಜ್ನೇ ಹಾಳು ಮಾಡ್ತಾಯಿದ್ದಾರೆ. ನಿಮ್ಮ ಮಾಧ್ಯಮದ ಈ ಕೆಲವು ನಾನು ಟಿ ವಿ ನಾನು ಗಮನಿಸಿದ್ದೀನಿ, ಕೆಲವು ಟಿ ವಿಗಳ ಹೆಸರು ಹೇಳೋದು ಬೇಡ. ನಿನ್ನೆ ನನ್ನ ಹಿರಿಯ ಒಬ್ಬ ಶಾಸಕರ ಮನೆಗೆ ಭೇಟಿ ಮಾಡಿದ್ದೆ. ಅವ್ರು ಯಾರ್ಯಾರಿಗೋ ಜಗಳ ಇತ್ತಂತೆ, ಅದಕ್ಕೆ ಹೋಗಿದ್ದಾರೆ ಅಂತೆಲ್ಲ ನೀವೆಲ್ಲ ಹೊಸ ಸ್ಟೋರಿಗಳೆಲ್ಲ ಬಿಲ್ಡಪ್ ಮಾಡಿ. Firoz Sait is a very senior leader. ಎರಡು ಸತಿ ನನ್ನ ಜೊತೆ ಎಮ್ ಎಲ್ ಎ ಆಗಿ ಕೆಲಸ ಮಾಡಿದ್ದಾರೆ. ನಾನು ಬೆಂಗಳೂರು ಇದು ಬೆಳಗಾಮಲ್ಲಿ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಅವ್ರಿಗೆ ಗಾಂಧೀಜಿಯವರ ಏನು ಒಂದು ಕಾರ್ಯಕ್ರಮ ಇದೆ, ಅದಕ್ಕೂ ಒಂದು ಸ್ಟೇಟ್ ಲೆವೆಲ್ ಕಮಿಟಿಗೆ ಅವ್ರನ್ನ ಮೆಂಬರ್ ಕೂಡ ನಾವು ಮಾಡಿದ್ದೀವಿ. ಸಂಘಟನೆ ದೃಷ್ಟಿಯಿಂದ ಹೋಗಿ ನಾನು ನಮ್ಮ ಜಿಲ್ಲಾ ಅಧ್ಯಕ್ಷರು ಅವ್ರಿಗೆ ಎಲ್ಲ ಕೂತ್ಕೊಂಡು ಮಾತಾಡ್ಬಿಟ್ಟು ಬಂದಿದ್ದೀವಿ. ನೀವೇನೇನೋ ಸ್ಟೋರಿ ಬರ್ದಿ ಬರೀ ಬರೀತಾ ಇದ್ದೀರ.
ಅಲ್ಲ
ನಿಮ್ಮ ತತ್ ನಿಮ್ಮ ಇದನ್ನು ಎಲ್ಲ ಹಾಳು ಮಾಡ್ಕೊಳಕ್ಕೆ ಹೋಗಬೇಡಿ. ಯಾರು ಪ್ಲ್ಯಾಂಟ್ ಮಾಡ್ತಾರೆ, ಏನೋ ಹೇಳ್ತಾರೆ ಅಂತ ಅದೆಲ್ಲ ಮಾಡ್ಕೊಳಕ್ಕೆ ಹೋಗಬೇಡಿ.
ಸರ್, ಎಲ್ಲೋ ಸಚಿವ
ಕಾಂಗ್ರೆಸ್ನ ಅರವತ್ತು ಜನ ಶಾಸಕರು ಬಿಜೆಪಿ ಬರ್ತಾರೆ ಅಂತ ಯತ್ನಾಳ್ ಅವ್ರು ಹೇಳ್ತಾರೆ ಸರ್.
ಅಲ್ಲಲ್ಲ ಹಂಗಾರ ಸತೀಶ್
ಈಗ ಸಿ ನೀವು ಈ ಲೋಕಲ್ ಡರ್ಟಿ ಪಾಲಿಟಿಕ್ಸ್ ಮಾತಾಡೋದು ಅಂತ ಮಾತಾಡಲೇಬೇಕು.
ಇಲ್ಲ ಆದ್ರ.
I will not answer you, I will not come to you. ಸುಮ್ಮನೆ ಏನೇನೋ ಬರೀ ನಿಮ್ಮದೆಲ್ಲ ಎಂಥ ನ್ಯಾಷನಲ್ ಇವೆಂಟ್ ಮಾಡ್ತಾಯಿದ್ದೀವಿ ರೀ. You should ನಿಮಗೂ ಬೇಸಿಕ್ ಕಾಮನ್ ಸೆನ್ಸ್ ಇರಬೇಕು. You don't go to this dirty which is all false. ನಿಮ್ಗೆ ಯಾರ್ಯಾರು ಏನೇನು ಹೇಳ್ತಾ ಇದ್ದಾರೆ, ನಾನು ರೆಕಾರ್ಡಲ್ಲಿ ಹೇಳ್ತಾ ಇದ್ದೀನಿ, ಎಲ್ಲ ಸುಮ್ಮನೆ ಸುಳ್ಳು, ಸುಳ್ಳಿನ ಕಂತೆ. ಕಾಂಗ್ರೆಸ್ ಶಕ್ತಿ ಹೆಂಗೆ ತಂದಿದ್ದೀವಿ ಅಂತಂದರೆ, ಎಷ್ಟು ಶ್ರಮಪಟ್ಟು, ಎಷ್ಟು ಹೋರಾಟ ಮಾಡಿ, ಎಷ್ಟು ತ್ಯಾಗ ಮಾಡಿ, ಈ ಭೂಮಿಯಿಂದನೇ, ಈ ಗಾಂಧೀಜಿ ಬಾವಿಯಿಂದನೇ ನೀರು ತೆಗೆದ್ಬಿಟ್ಟು, ನೀರು ಚೆಲ್ಬಿಟ್ಟು, ಇಲ್ಲಿಂದನೇ ಮನೆ ಬೆಳಕು ಕೊಟ್ಟಿದ್ದೀವಿ, ಇಲ್ಲಿಂದನೇ ಕಾರ್ಯಕ್ರಮಗಳನ್ನು ರೂಪಿಸಿದ್ದೀವಿ. ನೀವ್ಯಾಕೆ, ನೀವೆಲ್ಲ ಎಜುಕೇಟೆಡ್ ಜನ.
ಅಂದ್ರೆ ಯಾವುದೇ ಯಾವುದೇ ಬಂಡಾಯ ಮತ್ತು ಬೇಗುದಿ ಕಾಂಗ್ರೆಸ್ ಪಕ್ಷದಲ್ಲಿ ಇಲ್ಲ
ಸರ್, ಅರವತ್ತು ಜನ ಸರ್, ಅರವತ್ತು.
ನಾ ಯಾವ ಬಂಡಾಯನೂ ಇಲ್ಲ, ಯಾರ ಜೊತೆ ಭಿನ್ನಾಭಿಪ್ರಾಯನೂ ಇಲ್ಲ.
ಸರ್.
ನನಗೆ I don't have any political difference, personal difference ಯಾವುದೂ ಇಲ್ಲ. ನಾನು ಒಂದು ದೊಡ್ಡ ಅಧ್ಯಕ್ಷ ಸ್ಥಾನದಲ್ಲಿದ್ದೀನಿ, ಸೀಟ್ ಆಫ್ ಜಸ್ಟಿಸ್. ನನಗೆಲ್ಲರೂ ಒಂದೇ. ನನ್ನ ಕಣ್ಣು, ನನ್ನ ಕಿವಿ ಎಲ್ಲರೂ ಕೂಡ ಸರಿಸಮಾನವಾಗಿ ತೆಗೆದುಕೊಂಡು ಹೋಗ್ಬೇಕಾದ ನನ್ನ ಡ್ಯೂಟಿ, ಅದನ್ನು ಮಾಡ್ತೀನಿ. ಸುಮ್ಮನೆ ನೀವು ಸುಳ್ಳು ಸುಳ್ಳೆಲ್ಲ ಯಾರೋ ಹೇಳಿದ್ದು, ಯಾರೋ ಇದು ಬಂಡಾಯ, ಅವ್ರು ಭೇಟಿಯಾಗೋಯ್ತು, ಇವ್ರು ಭೇಟಿ, ನನಗೆ ಯಾವ ಒಂದು ಬಂಡಾಯನೂ ಇಲ್ಲ, ಏನಿಲ್ಲ. ಸಿದ್ದರಾಮಯ್ಯನವ್ರ ಹಿಂದೆ ಗೌರ್ಮೆಂಟಲ್ಲೂ ತ್ಯಾಗ ಮಾಡ್ಕೊಂಡು ಬಂದಿದ್ದೀನಿ. ಸೊ ಅದರಿಂದ ನನಗೆ ಪಾರ್ಟಿ is important. ನಾವು ಪಾರ್ಟಿಲಿ ಬೆಳೆದವರು. ಇಪ್ಪ ಇದು ಸ್ಟೂಡೆಂಟ್ ಲೀಡರ್ ಆಗಿದ್ದಾಗ ನನ್ನ ಗುರುಸಿ ಟಿಕೆಟ್ ಕೊಟ್ಟಿದ್ದಾರೆ ನಮ್ಮ ಪಕ್ಷ. ಸೊ ಅದಕ್ಕೆ ನೀವು ಯಾರು ಮಾತು ಕಟ್ಕೊಂಡು ನೀವೆಲ್ಲ ಹೋಗ್ಕೋಬೇಡಿ.
ಸರ್, ಎಷ್ಟು ದಿನ ಡಿ ಕೆ she ಅವ್ರು ಹೀಗೆ ತ್ಯಾಗ ಮಾಡೋರಂತ ಸರ್?
ಇರಲಿ, ನಾ ಮಾಡ್ಕೊಂಡೇ ಬರ್ತೀನಿ, ನೋ ಪ್ರಾಬ್ಲಮ್.